ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ರೈತ ಮುಖಂಡರಾದ ಕುರುಬೂರು ಶಾಂತಕುಮಾರ್ ಅವರು ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ದೆಹಲಿ ಗಡಿಯಲ್ಲಿ ದೇಶದ ರೈತರ ಹಿತಕ್ಕಾಗಿ ಹೋರಾಡುತ್ತಿದ್ದ ದಲೈವಾಲಾ ಐವತ್ಮೂರು ದಿನಗಳ ಉಪವಾಸ ಕೈಬಿಟ್ಟು ವೈದ್ಯಕೀಯ ಚಿಕಿತ್ಸೆಗೆ ಒಪ್ಪಿಗೆ ನೀಡಿರುವುದು ಸ್ವಾಗತಾರ್ಹ ಬೆಳವಣಿಗೆ. ದೇಶದ ರೈತರೆಲ್ಲ ಅವರ ಪ್ರಾಣದ ಬಗ್ಗೆ ಆತಂಕಗೊಂಡಿದ್ದರು. ಕೃಷಿ ಉತ್ಪನ್ನಗಳಿಗೆ ಕನಿಷ್ಠ ಬೆಂಬಲ ಬೆಲೆ ಖಾತ್ರಿ ಕಾನೂನು ಜಾರಿಗಾಗಿ ಒತ್ತಾಯಿಸಿ ಸಂಯುಕ್ತ ಕಿಸಾನ್ ಮೋರ್ಚಾ ರಾಜಕೀಯೇತರ ಸಂಘಟನೆ ರಾಷ್ಟ್ರೀಯ ಸಂಚಾಲಕ ಜಗಜೀತ್ ಸಿಂಗ್ ದಲೈವಾಲಾ ಐವತ್ಮೂರು ದಿನದ ಉಪವಾಸ ಸತ್ಯಾಗ್ರಹ ನಿಲ್ಲಿಸಿ ವೈದ್ಯಕೀಯ ಚಿಕಿತ್ಸೆಗೆ ಸಮ್ಮತಿ ಸೂಚಿಸಿದ್ದಾರೆ. ಆದರೆ ಬೇಡಿಕೆ ಈಡೇರುವ ತನಕ ಚಳುವಳಿ ಮುಂದುವರಿಯುತ್ತದೆ ಎಂದು ತಿಳಿಸಿದರಲ್ಲದೆ, ವಿಶ್ವಕಪ್ ಖೋಖೋ ಪಂದ್ಯಾವಳಿಯಲ್ಲಿ ವಿಶ್ವಕಪ್ ಗೆದ್ದು ಜಯಭೇರಿ ಬಾರಿಸಿದ ಪುರುಷ ಮಹಿಳೆಯರ ತಂಡಕ್ಕೆ ಅಭಿನಂದನೆ ಸಲ್ಲಿಸಿದರು. ಮಹಿಳೆಯರ ಭಾರತದ ತಂಡದಲ್ಲಿ ಉತ್ತಮ ಆಟ ಆಡುವ ಮೂಲಕ ಪ್ರಶಸ್ತಿಗೆ ಭಾಜನರಾಗಿರುವ ನಮ್ಮ ರಾಜ್ಯದ ಹಿರಿಮೆ ಹೆಚ್ಚಿಸಿದ ನಮ್ಮ ಊರಿನ ಕುಮಾರಿ ಚೈತ್ರಳಿಗೆ ಅಭಿನಂದನೆಯನ್ನು ಸಲ್ಲಿಸಿದರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ದೇವನೂರು ವಿಜೇಂದ್ರ, ಸಾತಗಳ್ಳಿ ಬಸವರಾಜು, ಹಳ್ಳಿಕೆರೆ ಹುಂಡಿ ಪ್ರಭುಸ್ವಾಮಿ, ಕುರುಬೂರು ಪ್ರದೀಪ್, ವಾಜಮಂಗಲ ನಾಗೇಂದ್ರ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ನಲ್ಲಿ ದೇಶದ ರೈತರ ಹಿತಕ್ಕಾಗಿ ಹೋರಾಟ ಮಾಡ್ತಾ ಇದ್ದಂಥ ದಲೇವಾಲ ಅವರ ಐವತ್ಮೂರನೇ ದಿನದ ಉಪವಾಸ ಕೈಬಿಟ್ಟು ವೈದ್ಯಕೀಯ ಚಿಕಿತ್ಸೆಗೆ ಅವರು ಒಪ್ಪಿಗೆ ನೀಡಿದ್ದಾರೆ. ಇದು ಸ್ವಾಗತಾರ್ಹವಂತ ಬೆಳವಣಿಗೆ. ದೇಶದ ರೈತರ ಪ್ರಾಣದ ಬಗ್ಗೆ ದೇಶದ ರೈತರ ಬಗ್ಗೆ ಪ್ರಾಣದ ಬಗ್ಗೆ ಚಿಂತನೆ ಮಾಡ್ತಾ ಇದ್ದಂಥ ದಲೇವಾಲ ಅವರ ಬಗ್ಗೆ ಇಡೀ ದೇಶ ಆತಂಕಗೊಂಡಿತ್ತು. ಕೇಂದ್ರ ಸರ್ಕಾರದ ಕೃಷಿ ಇಲಾಖೆಯ ಕಾರ್ಯದರ್ಶಿಗಳು ಮತ್ತು ಪಂಜಾಬ್ ಸರ್ಕಾರದ ಹಿರಿಯ ಅಧಿಕಾರಿಗಳ ತಂಡ ಕಳೆದ ಮೂರು ದಿನಗಳ ಹಿಂದೆ ಭೇಟಿ ಮಾಡಿ ಸುದೀರ್ಘವಾಗಿ ಮೂರು ಗಂಟೆಗಳ ಕಾಲ ಚರ್ಚೆಯನ್ನು ಮಾಡಿ ಕೇಂದ್ರ ಸರ್ಕಾರ ಮಾತುಕತೆಗೆ ಬರುವಂತೆ, ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡುವಂತೆ ಮತ್ತು ಸಮಸ್ಯೆಗೆ ಒಂದು ಉತ್ತಮ ಪ್ರತಿಕ್ರಿಯೆ ನೀಡಿರುವಂಥ ಹಿನ್ನೆಲೆಯಲ್ಲಿ ಲಿಖಿತ ಆದೇಶವನ್ನು ನೀಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಏನು ದಲೈವಾಲ ಅವರು ಸದ್ಯದ ಮಟ್ಟಿಗೆ ಉಪವಾಸ ಚಳುವಳಿ ಕೈ ಬಿಡೋದಿಲ್ಲ, ಆದರೆ ವೈದ್ಯಕೀಯ ಚಿಕಿತ್ಸೆಯನ್ನು ಪಡಿತೀನಿ ಅನ್ನುವಂಥ ಒಪ್ಪಿಗೆಯನ್ನು ಕೊಟ್ಟು ವೈದ್ಯಕೀಯ ನೆರವನ್ನು ಪಡಿತಾ ಇದ್ದಾರೆ. ಅವರನ್ನು ಬೆಂಬಲಿಸಿ ನೂರ ಇಪ್ಪತ್ನಾಲ್ಕು ಜನ ಹರಿಯಾಣ ಮತ್ತು ಬೇರೆ ಬೇರೆ ರಾಜ್ಯದ ರೈತರು ಉಪವಾಸ ಕುಳಿತಿದ್ರು. ಅವರು ಕೂಡ ಆ ಒಂದು ನಿರ್ಧಾರ ಬಂದ ಮೇಲೆ ಅವರು ಕೂಡ ಉಪವಾಸವನ್ನು ಕೈಬಿಟ್ಟು ಚಳುವಳಿಯನ್ನು ಮುಂದುವರಿಸ್ತಾ ಇದ್ದಾರೆ. ಇದು ಒಳ್ಳೆಯ ಬೆಳವಣಿಗೆ. ಕೇಂದ್ರ ಸರ್ಕಾರಕ್ಕೆ ಇಷ್ಟೊಂದು ದಿನ ಆದರೂ ಆದ್ಮೇಲೆ ಕೂಡ ರೈತರ ಸಮಸ್ಯೆ ಅರಿವಾಗಿದೆ, ಮಾತುಕತೆಗೆ ಬಂದಿದೆ ಅಂತಕ್ಕಂಥದ್ದು ಇಡೀ ದೇಶದ ರೈತರೆಲ್ಲ ಒತ್ತಡವನ್ನು ಹಾಕಿದ ಹಿನ್ನೆಲೆಯಲ್ಲಿ ಈ ಕ್ರಮ ಆಗಿದೆ. ಇದರಿಂದ ರೈತರ ಶಕ್ತಿ ಸರ್ಕಾರಕ್ಕೆ ಗೊತ್ತಾಗಿದೆ. ಇದು ಒಳ್ಳೆಯ ಬೆಳವಣಿಗೆ. ಆದರೂ ಕೂಡ ಚಳುವಳಿಯನ್ನು ನಾವು ಕೈ ಬಿಡೋದಿಲ್ಲ ಅನ್ನುವಂಥ ನಿರ್ಧಾರ ಮಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಸಂಯುಕ್ತ ಕಿಸಾನ್ ಮೋರ್ಚಾ ರಾಜಕೀಯೇತರ ಸಂಘಟನೆ ಮತ್ತು ಕಿಸಾನ್ ಮಜ್ದೂರ್ ಮೋರ್ಚಾ ಸಂಘಟನೆಗಳು ಒಟ್ಟಾಗಿ ಹೋರಾಟ ಮಾಡ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಜನವರಿ ಇಪ್ಪತ್ತಾರನೇ ತಾರೀಕು ದೇಶಾದ್ಯಂತ ಟ್ರ್ಯಾಕ್ಟರ್ ರ್ಯಾಲಿಯನ್ನು ಮಾಡಬೇಕು ಅಂತ ಕರೆ ಕೊಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ನಾವು ಕೂಡ ರಾಜ್ಯದಲ್ಲಿ ಜಿಲ್ಲಾ ಮತ್ತು ತಾಲೂಕು ಕೇಂದ್ರಗಳಲ್ಲಿ ಟ್ರ್ಯಾಕ್ಟರ್ ರ್ಯಾಲಿಯನ್ನು ಮಾಡುವ ಮೂಲಕ ಆ ಒಂದು ಹೋರಾಟವನ್ನು ಮತ್ತಷ್ಟು ಪ್ರಬಲಗೊಳಿಸ್ತೇವೆ. ಸರ್ಕಾರ ಕೂಡಲೇ ಸಮಸ್ಯೆಯನ್ನು ಬಗೆಹರಿಸಬೇಕು, ಎಂಎಸ್ಪಿ ಗ್ಯಾರಂಟಿಯನ್ನು ಕೊಡಬೇಕು ಅಂತ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಏನು ಇದೇ ತಿಂಗಳ ಮೂವತ್ತನೇ ತಾರೀಕು ಸ್ವತಂತ್ರಕ್ಕಾಗಿ ಪ್ರಾಣ ಕಳೆದುಕೊಂಡಂತ ಸ್ವತಂತ್ರ ಯೋಧರ ನೆನೆಯುವಂತ ಮತ್ತು ದೇಶದ ಗಡಿಯಲ್ಲಿ ಗಡಿ ರಕ್ಷಣೆಗಾಗಿ ಪ್ರಾಣ ಕಳ್ಕೊಂಡಂತ ಸೈನಿಕರ, ಹುತಾತ್ಮರಾದ ಸೈನಿಕರನ್ನ ಮತ್ತು ದೇಶದ ಜನರ ಆಹಾರ ಭದ್ರತೆಗಾಗಿ ದುಡಿದು ಹುತಾತ್ಮರಾದ ರೈತರ ನೆನಪಿನ ದಿನ ರಾಜ್ಯ ಮಟ್ಟದಲ್ಲಿ ದಾವಣಗೆರೆಯಲ್ಲಿ ಮೂವತ್ತನೇ ತಾರೀಕು ಆಚರಣೆ ಮಾಡ್ತಾ ಇದ್ದೀವಿ. ಬಹಳ ಮುಖ್ಯವಾಗಿ ಏನು ನಿನ್ನೆ ನಡೆದ ವಿಶ್ವ ಖೋ ಖೋ ಪಂದ್ಯದಲ್ಲಿ ಭಾರತ ದೇಶವನ್ನು ಪ್ರತಿನಿಧಿಸಿ ಪುರುಷ ಮತ್ತು ಮಹಿಳೆಯರ ಖೋಖೋನಲ್ಲಿ ಅಭೂತಪೂರ್ವವಾದಂಥ ಜಯವನ್ನು ಸಾಧಿಸಿದ್ದಾರೆ. ಆ ಒಂದು ತಂಡಗಳಿಗೆ ಹೃದಯಪೂರ್ವಕವಾದ ಧನ್ಯವಾದಗಳನ್ನು, ಅಭಿನಂದನೆಗಳನ್ನು ನಮ್ಮ ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟ, ರಾಜ್ಯ ಕಬ್ಬು ಬೆಳೆಗಾರ ಸಂಘ ತಿಳಿಸುತ್ತದೆ. ಈ ಒಂದು ತಂಡದಲ್ಲಿ, ಮಹಿಳೆಯರ ತಂಡದಲ್ಲಿ ರಾಜ್ಯದ ಹಿರಿಮೆಯನ್ನು ಹೆಚ್ಚಿಸಿದಂಥ ನಮ್ಮ ಊರಿನ ಕುಮಾರಿ ಚೇತನ ಚೇತಳಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಅವರಿಗೆ ಸರ್ಕಾರಗಳು, ಕೇಂದ್ರ ರಾಜ್ಯ ಸರ್ಕಾರಗಳು, ರಾಜ್ಯ ಸರ್ಕಾರ, ಮುಖ್ಯಮಂತ್ರಿಗಳು ಮತ್ತು ಮಂತ್ರಿಗಳು ಅಭಿನಂದನೆಗಳನ್ನೇ ಸುರಿಸ್ತಾ ಇದ್ದಾರೆ ಸಾಮಾಜಿಕ ಜಾಲತಾಣದಲ್ಲಿ. ಇದು ಕೇವಲ ಅಭಿನಂದನೆ ಹೇಳಿದ್ರೆ ಸಾಲೋದಿಲ್ಲ. ಈಗಾಗಲೇ ಮಹಾರಾಷ್ಟ್ರ ಸರ್ಕಾರ ಖೋಖೋ ಪಂದ್ಯದಲ್ಲಿ ಜಯಗಳಿಸಿದಂಥ ಕ್ಯಾಪ್ಟನ್ ಪ್ರಿಯಾ ರಂಜನ್ಗೆ ಐದು ಮೂರು ಕೋಟಿ ರೂಪಾಯಿ ನೆರವನ್ನು ಕೊಟ್ಟು ಅವರಿಗೆ ಬೇಕಾದ ಸರ್ಕಾರಿ ಉದ್ಯೋಗವನ್ನು ಕೊಡ್ತೀವಿ ಅನ್ನುವಂಥ ಭರವಸೆಯನ್ನ ಘೋಷಣೆ ಮಾಡಿದ್ದಾರೆ. ಅವ್ರ ಜೊತೆಗಿದ್ದಂಥ ಇನ್ನೂ ಇಬ್ಬರು ಯುವಕ ಯುವತಿಯರಿಗೂ ಕೂಡ ಅದೇ ರೀತಿ ಪ್ರಕಟ ಮಾಡಿದ್ದಾರೆ. ಒಡಿಶಾ ರಾಜ್ಯದಲ್ಲಿ ಹತ್ತು ಕೋಟಿ ರೂಪಾಯಿ ಪ್ರೋತ್ಸಾಹಧನವನ್ನ ಖೋಖೋ ಪಂದ್ಯದಲ್ಲಿ ಗೆದ್ದಂಥ ಯುವತಿಗೆ ಕೊಟ್ಟಿದ್ದಾರೆ. ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು, ಈ ಜಿಲ್ಲೆಯವರು, ಈ ಜಿಲ್ಲೆಯ ಯುವ ಪ್ರತಿಭೆ ಅದು ಮತ್ತು ಈ ಜಿಲ್ಲೆಯ ಮಂತ್ರಿಗಳು ಕೂಡಲೇ ಚರ್ಚೆ ಮಾಡಿ ಈ ಯುವತಿಯನ್ನು ಪ್ರೋತ್ಸಾಹಿಸುವಂತ, ಬೆಂಬಲಿಸುವಂತ ವಿಶೇಷ ಕ್ರಮವನ್ನ ರಾಜ್ಯ ಸರ್ಕಾರ ಕೂಡ ಮಾಡಬೇಕು ಅನ್ನುವಂಥ ಒತ್ತಾಯವನ್ನ ತರ್ತಾ ಇದೆ. ಚೈತ್ರಾಳು ನಾಳೆ ಮೈಸೂರಿಗೆ ನರಸೀಪುರಕ್ಕೆ ಬಂದಾಗ ಅಭೂತಪೂರ್ವವಾದಂಥ ಸ್ವಾಗತವನ್ನು ಕೊಡಬೇಕು ಅಂತೇಳಿ ನರಸೀಪುರ ತಾಲೂಕಿನ ಸಂಘ ಸಂಸ್ಥೆಗಳು, ಸರ್ವ ಜನಾಂಗದವರು ಎಲ್ಲರೂ ಕೂಡ ಒಕ್ಕೂರಿನಿಂದ ಅಭೂತಪೂರ್ವ ಸ್ವಾಗತ ನೀಡಲಿಕ್ಕೆ, ಅಭಿನಂ ಅಭಿನಂದನಾ ಸಮಾರಂಭವನ್ನು ಮಾಡಲಿಕ್ಕೆ ತೀರ್ಮಾನ ಮಾಡಿರ್ತಕ್ಕಂಥದ್ದು ಒಳ್ಳೆಯ ಬೆಳವಣಿಗೆ. ಆ ಯುವತಿಯ ಒಂದು ಇದರಲ್ಲಿ ಒಂದು ಒಳ್ಳೆಯ ಸ್ಫೂರ್ತಿ ಕಂಡು ಬರ್ತದೆ. ಈ ರೀತಿ ಬೆಳವಣಿಗೆಗಳು, ಮಾದರಿಯ ನಡೆಯಗಳು ಸಮಾಜಕ್ಕೆ ಒಂದು ಉತ್ತಮ ಸಂದೇಶ ಹೋಗ್ತದೆ ಅನ್ನುವಂಥ ವಿಚಾರವನ್ನ ತಿಳಿಸಲಿಕ್ಕೆ ನಾನು ಬಯಸ್ತೇನೆ.
ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಟ್ರ್ಯಾಕ್ಟರ್ ರ್ಯಾಲಿಗಳನ್ನು ಮಾಡಬೇಕು ಅಂತ ಕರೆ ಕೊಟ್ಟಿದ್ದೀವಿ. ಒಂದು ಸುತ್ತು ರಾಜ್ಯದ ಎಲ್ಲ ಪದಾಧಿಕಾರಿಗಳ ಜೊತೆ ಚರ್ಚೆ ಮಾಡಿದ್ದೀವಿ. ಈಗಾಗಲೇ ಎಂಟತ್ತು ಜಿಲ್ಲೆಗಳಲ್ಲಿ ನಾವು ಮಾಡ್ತೀವಿ ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ. ಇನ್ನೂ ಕೂಡ ಟೈಮ್ ಇರೋದ್ರಿಂದ ಚರ್ಚೆಯನ್ನು ಮಾಡ್ತಾ ಇದ್ದಾರೆ. ಕೆಲವು ಕಡೆ ತಾಲೂಕು ಕೇಂದ್ರದಲ್ಲಿ, ಕೆಲವು ಕಡೆ ಜಿಲ್ಲಾ ಕೇಂದ್ರದಲ್ಲಿ ಈ ಒಂದು ಟ್ರ್ಯಾಕ್ಟರ್ ರ್ಯಾಲಿಯನ್ನು ಮಾಡ್ತಾ ಇದ್ದಾರೆ. ಉದ್ದೇಶ ಏನಿಲ್ಲ, ಇವತ್ತು ಎಲ್ಲ ವರ್ಗದವರು ಕೂಡ ದೇಶಕ್ಕಾಗಿ ಪ್ರಾಣ ಕೊಟ್ಟಂತ ಸೈನಿಕರ ಕುಟುಂಬದವರನ್ನ ಮರೀತಾ ಇದ್ದಾರೆ ಮತ್ತು ಸ್ವತಂತ್ರ ಯೋಧರ ಕುಟುಂಬದವರನ್ನ ಮರೀತಾ ಇದ್ದಾರೆ. ರೈತರು ಅನ್ನದಾತರು, ಅನ್ನದಾತರ ಕುಟುಂಬದವರು ಪ್ರಾಣ ಕಳ್ಕೊಂಡಾಗ ಅವ್ರನ್ನ ಮರೀತಾ ಇದ್ದಾರೆ. ಆ ಒಂದು ಸಂದರ್ಭದಲ್ಲಿ ನಾವಾದರೂ ನಮ್ಮ ಸಂಘಟನೆಗಳು ಅವರನ್ನ ಕರೆದು ಗೌರವಿಸಿ ಅವರನ್ನು ನೆನೆಯುವಂತ ಕೆಲಸ ಮಾಡೋಣ ಅಂತೇಳಿ ಮೂವತ್ತನೇ ತಾರೀಕು ಅವರನ್ನ ಗೌರವಿಸುವಂಥದ್ದು, ಅವರನ್ನ ಕರೆದು ಗುರುತಿಸುವಂತ ಕೆಲಸವನ್ನ ಮಾಡ್ತಾ ಇದೀವಿ. ರಾಜ್ಯ ಮಟ್ಟದ ಕಾರ್ಯಕ್ರಮ ಮತ್ತೆ ಬೇರೆ ಬೇರೆ ಭಾಗದಲ್ಲೂ ಕೂಡ ವಿಭಾಗೀಯ ಮಟ್ಟದಲ್ಲಿ ಮುಂದಿನ ದಿನಗಳಲ್ಲಿ ಇದೇ ರೀತಿಯ ಕಾರ್ಯಕ್ರಮವನ್ನು ನಡೆಸ್ತೀವಿ. ರಾಜ್ಯ ರೈತ ಸಂಘಟನೆಗಳು, ರಾಜ್ಯ ಕಬ್ಬು ಬೆಳೆಗಾರ ಸಂಘದಿಂದ ಹೃದಯಪೂರ್ವಕವಾಗಿ ಅಭಿನಂದನೆಯನ್ನು ಹೇಳ್ತಾವೆ. ನಾಳೆ ನರಸೀಪುರದಲ್ಲಿ ನಡೀತಕ್ಕಂಥ ಸಂದರ್ಭದಲ್ಲಿ ನಮ್ಮ ಸಂಘಟನೆಯಿಂದಲೂ ಕೂಡ ಅವರನ್ನು ಗೌರವಿಸುವಂತ ಕೆಲಸವನ್ನ ಮಾಡಲಿಕ್ಕೆ ತೀರ್ಮಾನ ಮಾಡಿದ್ವಿ. ಮಟ್ಟದ ಪಂದ್ಯಾವಳಿಗಳನ್ನು ಆಡ್ತಾ ಇದ್ದಾರೆ. ಇವತ್ತು ಇವಳು ವಿಶ್ವ ಮಟ್ಟಕ್ಕೆ ಹೋಗಿದ್ದಾಳೆ. ಅಂತ ಒಂದು ಯುವತಿಯರಿಗೆ ಬೇಕಾದಂತ ಒಂದು ಕ್ರೀಡಾಂಗಣ ಅಥವಾ ಒಂದು ಪ್ಲೇ ಗ್ರೌಂಡ್ ಆಡುವಂತ ವ್ಯವಸ್ಥೆಯನ್ನ ಸರ್ಕಾರ ಮಾಡಿಲ್ಲ. ತಾಲೂಕು ಮಟ್ಟದಲ್ಲಿ ಆಗಲಿ ಅಥವಾ ಯುವತಿಯರು ಹೆಚ್ಚು ಕೆಲಸ ಮಾಡ್ತಕ್ಕಂಥ ನಮ್ಮ ಕುರುಬೂರು ಗ್ರಾಮದಲ್ಲಾಗಲಿ, ತಕ್ಷಣ ಕುರುಬೂರಲ್ಲೂ ಕೂಡ ಒಂದು ಖೋಖೋ ಪಂದ್ಯವನ್ನು ಆಡಲಿಕ್ಕೆ ಬೇಕಂತ ಯುವತಿಯರಿಗೆ ಒಂದು ಪ್ಲೇ ಗ್ರೌಂಡ್ ಅನ್ನ ಮಾಡಬೇಕು. ಮತ್ತು ನರಸೀಪುರ ತಾಲೂಕಲ್ಲೂ ಕೂಡ ಬಹಳ ಮುಖ್ಯವಾಗಿ ಒಂದು ಕ್ರೀಡಾಂಗಣವನ್ನು ಮಾಡುವಂತ ದಿಕ್ಕಿನಲ್ಲಿ ಮುಖ್ಯಮಂತ್ರಿಗಳು, ನರಸೀಪುರದ ಅರ್ಧ ಭಾಗ ಮುಖ್ಯಮಂತ್ರಿಗಳಿಗೆ ಸೇರಿದಂತ ಕ್ಷೇತ್ರ, ಅವರು ಮತ್ತು ಜಿಲ್ಲಾ ಮಂತ್ರಿಗಳು ವಿಶೇಷ ಗಮನವನ್ನು ಹರಿಸಬೇಕು. ಈ ದಿಕ್ಕಲ್ಲಾದರೂ ಕೂಡ, ಇಂಥ ಸಂದರ್ಭದಲ್ಲಾದರೂ ಕೂಡ ಸರ್ಕಾರ ಹೆಚ್ಚು ಒತ್ತು ಕೊಟ್ಟರೆ ಖಂಡಿತವಾಗ್ತದೆ. ಇದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಗಮನಕ್ಕೆ ಬಂದರೆ ಖಂಡಿತವಾಗ್ಲೂ ಮಾಡ್ತಾರೆ ಅಂತ ನನಗೆ ವಿಶ್ವಾಸ ಇದೆ. ಮಾಡೇ ಮಾಡ್ತಾರೆ. ಅವ್ರ ಗಮನ ಸೆಳೆಯುವಂಥ ಕೆಲಸವನ್ನ ನಾನು ಕೂಡ ಮಾಡ್ತೇನೆ.